YouTube channel Nagaveni Ravichandra Gowda. So Nina jothe Nanna Kathe ಇಂದಿನ ಸಂಪೂರ್ಣ ಸಂಚಿಕೆ ಏನೆಲ್ಲ ಆಗುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ. ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಅದೇ ರೀತಿ ವಿಡಿಯೋನಲ್ಲಿ ಸ್ಕಿಪ್ ಮತ್ತು ಸ್ಕ್ರೋಲ್ ಮಾಡದೆ ಮೊದಲಿಂದ ಕೊನೆ ತನಕ ವಾಚ್ ಮಾಡಿ. ಸೊ ಸಂಚಿಕೆಯಲ್ಲಿ ಈ ಕಡೆ ಅಜಿತ್ ಅವರು ತನ್ನ ಹೆಂಡತಿನ ರೂಮ್ಗೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ತನ್ನ ಹೆಂಡತಿ ಭೂಮಿಯವರು ತನ್ನ ಗಂಡನ ಮೇಲೆ ಒಳ್ಳೆ ಒಪಿನಿಯನ್ನ ಹೇಳ್ತಾ ಇರ್ತಾರೆ. ಇನ್ನು ಈ ಕಡೆ ಸತ್ಯನ ಜೊತೆ ಫೋನಲ್ಲಿ ಮಾತಾಡೋದಕ್ಕೆ ಅಂತ ಹೇಳ್ಬಿಟ್ಟು ಅಜಿತ್ ಅವರು ಆ ರೂಮಿಂದ ಹೊರಗಡೆ ಬರ್ತಾರೆ. ಇಲ್ಲಿ ಸಿಟ್ಟು ಮಾಡ್ಕೊಂಡಿರುವಂತಹ ಅಪೇಕ್ಷಾ ಅವರು ಸಡನ್ ಆಗಿ ತನ್ನ ರೂಮ್ಗೆ ಕೋಪದಿಂದ ಹೋಗ್ತಾ ಇರ್ತಾರೆ. ಅವ್ರ ಹಿಂದೆನೇ ಸಹ ದೇವಯಾನಿಯವರು ಕೂಡ ಏ ಅಂಜು ನಿಂತ್ಕೊ ನಿಂತ್ಕೊ ಅಂತ ಹೇಳ್ಬಿಟ್ಟು ಹೋಗ್ತಾ ಇರ್ತಾರೆ. ಇನ್ನು ರೂಮ್ಗೆ ಹೋದಂತಹ ಅಂಜು ಅವರು ತುಂಬಾ ಸಿಟ್ಟಲ್ಲಿ ಡ್ರಿಂಕ್ಸ್ನ ಬಾಟಲ್ನ ತಗೊಂಡು ಡ್ರಿಂಕ್ಸ್ ಕುಡಿಯೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸ್ಟಾರ್ಟ್ ಮಾಡಿಕೊಂಡು ತನ್ನ ತಾಯಿ ಜೊತೆ ರೇಗಾಡ್ತಾ ಇರ್ತಾರೆ. ಇನ್ನು ದೇವಯಾನಿ ಅವರು ತನ್ನ ಮಗಳನ್ನ ಕಂಟ್ರೋಲ್ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಸಮಾಧಾನ ಮಾಡ್ತಾ ಇರ್ತಾರೆ. ಅದೇ ಸಮಯ ಕರೆಕ್ಟಾಗಿ ಅಪೇಕ್ಷಾ ಅವ್ರು ಹೋಗಿ ರೂಮ್ ಡೋರ್ನ ಬಡ್ದಾಗ ಈ ಕಡೆ ತಾಯಿ ಮಗಳು ಇಬ್ರು ಕೂಡ ಶಾಕ್ಗೆ ಒಳಗಾಗ್ತಾರೆ. ಇನ್ನು ನಾನು ಅಪೇಕ್ಷಾ ಅಂತ ಹೇಳ್ತಿದ್ದಾಗೇನೆ ದೇವಯಾನಿ ಅವರು ಹೋಗಿ ಡೋರ್ನ ತೆಗೆದು ನೋಡಿಲ್ಲಿ ಅಂತ ಹೇಳ್ಬಿಟ್ಟು ತನ್ನ ಮಗಳನ್ನ ಅಂಜುನ ತೋರಿಸ್ತಾರೆ. ಇನ್ನು ಅಪೇಕ್ಷಾ ಅವರು, ನೀನು ನನ್ನ ತಮ್ಮನ ಹೆಂಡತಿ ಆಗಬೇಕು ಅನ್ನೋದೇ ನನ್ನ ಆಸೆ, ಆದರೆ ಏನು ಮಾಡೋದು ಅಂತ ಹೇಳ್ಬಿಟ್ಟು ನಾಳೆ ನಾನು ಕೂಡ ನಿನ್ನ ಹುಡುಗನ್ ಮೀಟ್ ಮಾಡೋದಕ್ಕೆ ನಿನ್ನ ಜೊತೆ ನಾನು ಬರ್ತಾ ಇದ್ದೀನಿ, ಇನ್ನು ನೀನು ಬಂದು ಏನು ಮಾಡ್ತೀಯ ಅಪ್ಪು ಅಂತ ಅಂಜು ಕೇಳಿದಾಗ ಅಪ್ಪು ಅವರು ನಾವು ಅಲ್ಲಿಗೆ ಹೋದ್ಮೇಲೆ ಸತ್ಯ ಏನು ಅಂತ ಹೇಳ್ಬಿಟ್ಟು ಅವ್ರಿಗೆ ಹೇಳೋಣ, ಇನ್ನು ನಿನ್ನ ಲವ್ ವಿಚಾರ ಎಲ್ಲ ತಿಳ್ಕೊಂಡು ಅವರು ಅವ್ರಾಗ ಅವರೇ ಎಂಗೇಜ್ಮೆಂಟ್ನ ಮತ್ತು ಮದುವೆನ ಕ್ಯಾನ್ಸಲ್ ಮಾಡೋ ಹಾಗೆ ಮಾಡೋಣ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಈ ಒಂದು ಮಾತು ದೇವಯಾನಿ ಮತ್ತು ದೇವಯಾನಿ ಮಗಳಿಗೂ ಸಹ ಕರೆಕ್ಟ್ ಅಂತ ಅನಿಸುತ್ತೆ. ಇನ್ನು ಈ ಕಡೆ ಅಜಿತ್ ಅವ್ರಿಗೆ ಸತ್ಯ ಅವ್ರು ಹೇಳ್ತಾರೆ, ನಿನ್ನ ಪ್ರೀತಿನ ಹೇಳ್ಕೊಂಬಿಡು ಅಜಿತ, ಎಷ್ಟು ದಿನ ಅಂತ ಕಾಯ್ತೀಯ ಅಂತ ಹೇಳಿದಾಗ ಇನ್ನು ಈ ಕಡೆ ಅಜಿತ್ ಅವರು ತನ್ನ ಒಳ್ಳೆ ಮನಸ್ಸಿಂದ ಹೇಳ್ತಾರೆ, ಭಾಗ್ಯಮ್ಮ ಅವ್ರನ್ನ ನಾನು ಬಿಡಿಸ್ಕೊಡ್ತೀನಿ ಅಂತ ಹೇಳಿ ಭೂಮಿ ಹತ್ರ ಪ್ರಮಾಣ ಮಾಡಿದ್ದೀನಿ, ಇನ್ನು ನಾನು ಈ ಸಂದರ್ಭದಲ್ಲಿ ಈ ವಿಚಾರನ ಹೇಳಿ ಅವಳ ಮನಸ್ಸಿಗೆ ನೋವು ಮಾಡೋದಕ್ಕೆ ನಾನು ಇಷ್ಟಪಡಲ್ಲ, ಅವ್ರ ತಾಯಿನ ಬಿಡಿಸಾದ್ಮೇಲೆ ನನ್ನ ಪ್ರೀತಿನ ನಾನು ಹೇಳ್ಕೊತೀನಿ ಅಂತ ಹೇಳ್ಬಿಟ್ಟು ಸತ್ಯ ಅವ್ರಿಗೆ ಹೇಳ್ತಾರೆ. ಇನ್ನು ಈ ಕಡೆ ಮನೆಯಲ್ಲಿ ಅಂಜು ಮದುವೆ ಪ್ರಿಪ್ರೇಷನ್ ನಡೀತಾ ಇರುತ್ತೆ, ಎಂಗೇಜ್ಮೆಂಟು ಸಹ ನಡೀತಿರುತ್ತೆ. ಇನ್ನು ಎಂಗೇಜ್ಮೆಂಟ್ ಮಾತುಕತೆ ಸ್ಟಾರ್ಟ್ ಆದಾಗ ಸಿಟ್ಟಲ್ಲಿದ್ದಂತಹ ಅಂಜು ಅವರು ಎಂಗೇಜ್ಮೆಂಟ್ನ ಕ್ಯಾನ್ಸಲ್ ಮಾಡಿ ಅಂತ ಹೇಳ್ತಾರೆ. ಈ ಒಂದು ಮಾತು ಶಾಕಿಂಗ್ ಆಗಿರುತ್ತೆ. ಮನೆಯವರು ಎಲ್ಲರೂ ಸಹ ಗಾಬರಿ ಮತ್ತೆ ಕೋಪ ಉದ್ವೇಗಕ್ಕೆ ಒಳಗಾಗ್ತಾರೆ. ಸೊ ಈ ಒಂದು ಸಂಚಿಕೆಯ ಡೀಟೇಲ್ ಆಗಿ ನಾವು ನೋಡ್ಕೊಂಬರೋಣ ಬನ್ನಿ. ಸೊ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಅದೇ ರೀತಿ ಈ ಒಂದು ವಿಡಿಯೋನ ಎಲ್ಲೂ ಸ್ಕಿಪ್ ಮತ್ತೆ ಸ್ಕ್ರೋಲ್ ಮಾಡದೆ ಮೊದಲಿಂದ ಕೊನೆ ತನಕ ವಾಚ್.
ಸಿಟ್ಟಲ್ಲಿ ತನ್ನ ರೂಮಿಗೆ ಬರ್ತಾರೆ. ಅವ್ರ ಹಿಂದೆನೇ ಅವ್ರ ತಾಯಿ ದೇವನೇನು ಕೂಡ ಅಂಜು ನನ್ನ ಮಾತು ಕೇಳು ಪ್ಲೀಸ್ ಅಂತ ಹೇಳ್ಬಿಟ್ಟು ಬರ್ತಾ ಇರ್ತಾರೆ. ಏಯ್ ಅಂಜು ಅಂತಿದ್ದಾಗೇನೆ ಈ ಕಡೆ ಅಂಜು ಅವ್ರು ಬಂದ್ಬಿಟ್ಟು ಅಲ್ಲಿರೋಂತಹ ಕಾಬರ್ಡ್ನ ಓಪನ್ ಮಾಡಿ ಡ್ರಿಂಕ್ಸ್ ಬಾಟಲ್ನ ಎತ್ಕೋತಾರೆ. ನೋಡಿದಂತ ದೇವಯಾನಿಯವರು ಹೋಗಿ ರೂಮ್ ಡೋರ್ನ ಹಾಕಿ, ಏ ಏನ್ ಹುಚ್ಚಿಡಿದ್ಯಾ ನಿನ್ಗೆ, ಏನ್ ಮಾಡ್ತಾ ಇದೀಯೇ ಇದಾಗೆ ಈ ಕಡೆ ಮಗಳು ಡ್ರಿಂಕ್ಸ್ ಬಾಟಲಿಂದ ಗ್ಲಾಸ್ಗೆ ಡ್ರಿಂಕ್ಸ್ನ ಹಾಕೊಂಡು ಕುಡ್ಕೊಂಡು ಕಾಲ್ನಲ್ಲಿ ಕಬೋರ್ಡ್ ಬಾಗಿಲನ್ನ ಮುಚ್ಚಿ ಅಲ್ಲಿ ಡ್ರಿಂಕ್ಸ್ ಮಾಡ್ಕೊಂತ ಬಂದು ನಿಂತ್ಕೋತಾರೆ. ಅದನ್ನ ನೋಡಿದಂತಹ ದೇವಯಾನಿಯವರು, ಏಯ್ ನೋಡು ಅಂಜು, ಹೇಗಾದ್ರೂ ಮ್ಯಾನೇಜ್ ಮಾಡೋಣ. ಇನ್ನು ಅದಕ್ಕೆ ಅವ್ರ ಮಗಳು ಅಂಜು ಅವ್ರು ಹೇಳ್ತಾರೆ, ಆ ಡರ್ಟಿ ಡಾಗ್ ನ ನಾನ್ ಮ್ಯಾನೇಜ್ ಮಾಡೋದಾ ನೆನ್ನೆ ದೇವಯಾನಿಯವರು, ಅಂಜು ಕೆಳಗಡೆ ಕೇಳಿಸುತ್ತೆ ಕಣೆ. ಅವರು ಅಯ್ಯೋ ಸುಮ್ಮನೆ ಮಾಮ್ ಅಂತ ಹೇಳಿ ಡ್ರಿಂಕ್ಸ್ ಮಾಡ್ತಾರೆ. ದೇವಯಾನಿಯವರು ಓಕೆ. ಅಂಜು ಅವರು ಏನ್ ಹೇಳಿ ನನ್ನ ವಾಪಸ್ ಕರ್ಸ್ಕೊಂಡೆ ಹೇಳು ಮಾಮ್. ಎಂಗೇಜ್ಮೆಂಟ್ ಎಲ್ಲ ಏನೋ ಒಂದ್ ನೆಪ, ನೀನ್ ಮೊದಲು ಇಲ್ಲಿಗೆ ಬಾ, ನೀನ್ ಇಲ್ಲಿಗೆ ಬಂದ್ಮೇಲೆ ಏನೋ ಒಂದನ್ನ ಹೇಳಿ ನಾನು ಎಂಗೇಜ್ಮೆಂಟನ್ನ ಕ್ಯಾನ್ಸಲ್ ಮಾಡಿಸ್ತೀನಿ ಅಂತ ತಾನೇ ಅಂತಿದ್ದಾಗೆ ದೇವಯಾನಿಯವರು ಹೌದು, ಈಗಲೂ ಕೂಡ ನಾನು ಅದನ್ನೇ ಹೇಳ್ತಿದ್ದೀನಿ ಅಂತಿದ್ದಾಗೇನೆ ಅಂಜು ಅವರು ಹಾಗಾದ್ರೆ ಆದ್ರೆ ಯಾಕೆ ಮಾಮ್ ಶ್ರವಣ್ ದೊಡ್ಡಪ್ಪ ನಾಳೆ ನಾನು ಆ ಹುಡುಗನ್ನ ಮೀಟ್ ಮಾಡಿ ಮಾತಾಡ್ಬೇಕು ಅಂತೆಲ್ಲ ಹೇಳ್ತಿದ್ದಾರೆ, ಎಲ್ಲರೂ ನನ್ ಮೇಲೆ ಏನ್ ಪ್ಲಾನ್ ಮಾಡ್ಕೊಂಡಿದ್ದಾರೆ ಅಂತಿದ್ದಾಗೆ ದೇವಯಾನಿಯವರು ಮೇ ಬಿ ಕಷ್ಟ ನನ್ಗೆ ಅರ್ಥ ಆಗುತ್ತೆ, ನಮ್ ಪ್ಲಾನ್ ಏನು ಅಂತ ಹೇಳಿ ಮನೆಯವ್ರಿಗೆ ಯಾರಿಗೂ ಗೊತ್ತಿಲ್ಲ ಅಲ್ವಾ ಅಂತಿದ್ದಾಗೆ ಅಂಜು ಅವರು ಮಾಮ್ ನಂತೂ ನಾಳೆ ಆ ಹುಡುಗನ್ನ ಮೀಟ್ ಮಾಡೋದಿಕ್ಕೆ ಹೋಗಲ್ಲ ಅಂತ ಹೇಳ್ತಾರೆ. ಮಗಳು ಮಾತು ದೇವಯಾನಿಗೆ ಸ್ವಲ್ಪ ಶಾಕ್ ನ ಉಂಟು ಮಾಡುತ್ತೆ.
ನೀನ್ ಏನ್ ಮಾಡ್ತೀಯೋ
ಇನ್ನು ಅಂಜು ಅವರು ನಾನ್ ನಾಳೆ ಹೋಗಲ್ಲ, ಮೊದ್ಲು ಅದನ್ನ ನೀನು ಕ್ಯಾನ್ಸಲ್ ಮಾಡಿಸು ಮಾಮ್, ನಾನ್ ಇಲ್ಲಿಗೆ ಬಂದಿರೋ ಉದ್ದೇಶನೇ ಬೇರೆ, ಯಾರನ್ನೋ ಯಾರಿಗೋಸ್ಕರನೋ ಮಾತಾಡಿ ಮೆಚ್ಚಕ್ಕೆ ಅಂತ ಹೇಳಿ ನಾನು ಬಂದಿಲ್ಲ. ದೇವಯಾನಿಯವರು ಓಕೆ ಓಕೆ, ಮೊದ್ಲು ಈಗ ನೀನ್ ಸ್ವಲ್ಪ ಕೂಲ್ ಆಗು, ಏನಾದ್ರೂ ಮಾಡೋಣ. ಅಂಜು ಅವರು ಮಾಡೋಣ ಅಲ್ಲ ಮಾಮ್, ಮಾಡ್ಬೇಕು, ಅದು ನೀನ್ ಮಾಡ್ಬೇಕು ಅಂತ ಹೇಳಿ ತನ್ನ ತಾಯಿಗೆ ತಿರುಗೇಟ್ನ ಕೊಟ್ಟು ಡ್ರಿಂಕ್ಸ್ ಮಾಡ್ತಾರೆ. ಇನ್ನು ದೇವಯಾನಿ ಅವರು ಶಾಕ್ ಅಲ್ಲಿ ನೋಡು ಬೇಬಿ ಈಗ ಅನ್ನೋ ಅಷ್ಟರಲ್ಲಿ ರೂಮ್ಗೆ ಯಾರೋ ಹತ್ರ ಬಂದ್ಬಿಟ್ಟು ದಡ ದಡ ಅಂತ ಸಟ್ಟೋ ಸೌಂಡು ಈ ಕಡೆ ದೇವಯಾನಿ ಮತ್ತೆ ಮಗಳಿಗೆ ಕೇಳಿಸುತ್ತೆ. ಇನ್ನು ಆ ಸೌಂಡ್ಗೆ ಇಬ್ರು ಕೂಡ ಗಾಬರಿ ಆಗ್ತಾರೆ. ದೇವಯಾನಿ ಅಂಜು ಮುಖ ನೋಡ್ತಾರೆ, ಅಂಜು ದೇವಯಾನಿ ಮುಖನ ನೋಡ್ತಾರೆ. ಯಾರು ಬಂದಿರ್ಬೋದು ಅಂತ ಹೇಳಿ ಯೋಚನೆ ಮಾಡಿ ಮತ್ತೆ ಡೋರ್ ಕಡೆ ನೋಡ್ತಾ ಇರೋಂತಹ ಅಮ್ಮ ಮಗಳು. ಇದನ್ನ ಅಂಜು ಅಲ್ಲಿ ಅಲ್ಲಿ ಬಚ್ಚಿಡು. ಡೋರ್ ಹತ್ರ ನಿಂತಿರುವಂತಹ ಅಂಜು ಅವರು, ಅಂಜು ನಾನು ಅಪ್ಪು ಬೇಗ ಬಾಗ್ಲು ತೆಗಿ ಹೇಳಿ ಅಂಜು ಅಂತಿದ್ದಾಗೇನೆ ಈ ಕಡೆ ಅಂಜು ಮತ್ತೆ ದೇವಯಾನಿ ಅವರು ಇಬ್ರು ಸ್ವಲ್ಪ ರಿಲ್ಯಾಕ್ಸ್ ಮೂಡ್ಗೆ ಹೋಗ್ತಾರೆ. ದೇವಯಾನಿಯವರು ಹಾ ಅಪ್ಪು ಅಂತಿದ್ದಾಗೇನೆ ಅಂಜು ಅವರು ಮೊದಲು ಹೋಗಿ ಡೋರ್ ಓಪನ್ ಮಾಡು ಅಂತ ಅವ್ರ ತಾಯಿಗೆ ಹೇಳ್ತಾರೆ. ದೇವಯಾನಿಯವರು ಡೋರ್ ಓಪನ್ ಮಾಡೋದಕ್ಕೆ ಅಂತ ಹೋಗ್ತಾರೆ. ಇನ್ನು ಡೋರ್ ನ ಓಪನ್ ಮಾಡ್ಬಿಟ್ಟು ಹಾ ಬಂದೆ ಬಂದೆ ಅಪ್ಪು ತೆಗಿತೀನಿ ಅಂತ ಹೇಳಿ ಓಪನ್ ಮಾಡಿ ಹಾ ಅಪ್ಪು ಇಲ್ಲಿ ಅಂತ ಹೇಳಿ ತನ್ನ ಮಗಳನ್ನ ತೋರಿಸ್ತಾರೆ. ಇನ್ನು ಅಪೇಕ್ಷಾ ಅವರು ರೂಮ್ ಒಳಗಡೆ ಬಂದ್ಬಿಟ್ಟು, ಅಂಜು ಈಗ ನಿನ್ ಮನಸ್ಸಿನಲ್ಲಿ ಏನ್ ನಡೀತಾ ಇದೆ ಅಂತ ಹೇಳಿ ನನ್ಗೆ ತುಂಬಾ ಚೆನ್ನಾಗ್ ಗೊತ್ತು ನೋಡು, ಅದಕ್ಕೆಲ್ಲ ನಿನ್ ತಲೆನ ಕೆಡ್ಸ್ಕೊಂಬೇಡ, ಅದಕ್ಕೇನಾದ್ರೂ ಒಂದ್ ಟೆನ್ಷನ್ಗೆ ಪ್ರಾಬ್ಲಮ್ನ ಸೊಲ್ಯೂಷನ್ ನ ಕಂಡುಹಿಡಿಯೋಣ ಅಂತಿದ್ದಾಗೆ ನಿನ್ನೆ ಅಂಜು ಅವರು ಅಲ್ಲ ಅಪ್ಪು, ನನಗೆ ಇಲ್ಲಿ ಒಬ್ಬೊಬ್ರದ್ದು ನನ್ನ ಮಾತು ಕೇಳ್ತಾ ಇದ್ರೆ ನನಗೆ ಚಿಡ್ದಂಗ್ ಆಗ್ತಾ ಇದೆ ಅಂತಿದ್ದಾಗೆ ನೆನೆ ಅಪೇಕ್ಷಾ ಅವರು, ಅಂಜು ನನ್ ಮನ್ಸಲ್ಲೂ ನನ್ನ ತಮ್ಮ ಅಜಿತೆ ನಿನ್ನ ಮದ್ವೆ ಆಗ್ಬೇಕು ಅಂತ ಆಸೆ ಇರೋದು ನೋಡು, ಒಂದ್ ಕೆಲ್ಸ ಮಾಡೋಣ, ನಾಳೆ ಆ ಹುಡುಗನ್ನ ಮೀಟ್ ಮಾಡೋದಿಕ್ಕೆ ನಾಳೆ ನಾನು ನಿನ್ ಜೊತೆ ಆ ಹುಡುಗನ್ನ ಮೀಟ್ ಮಾಡೋದಿಕ್ ಬರ್ತೀನಿ ಅಂತಿದ್ದಾಗೆ ಅಂಜು ಅವರು, ನೀನ್ ಬಂದ್ ಏನ್ ಮಾಡ್ತೀಯಾ, ಇಬ್ರು ಸೇರ್ಕೊಂಡು ಏನ್ ದಬಾಕೋದು ಅಂತಿದ್ದಾಗೆ ನೆನೆ ಅಂಜು ಅವ್ರ ಮಾತಿಗೆ ಈ ಕಡೆ ಅಪೇಕ್ಷಾ ಅವರು, ನಾವು ಇರೋ ಸತ್ಯನೆಲ್ಲ ಆ ಹುಡುಗನ ಹತ್ರ ಹೇಳ್ಬಿಡೋಣ. ದೇವಯಾನಿ ಮತ್ತು ಅಂಜು ಶಾಕ್ ಆಗ್ತಾರೆ. ಇನ್ನು ಅಪೇಕ್ಷಾ ಅವರು ಅರ್ಥ ಆಗ್ಲಿಲ್ವಾ, ಆ ಹುಡುಗನ ಹತ್ರ ಹೋಗಿ ನಿನ್ ಲವ್ ವಿಷಯನೆಲ್ಲ ಹೇಳ್ಬಿಡೋಣ, ಆಗ ಅವನು ಇದೇ ರೀಸನ್ ಇಂದ ನಿನ್ ಜೊತೆ ಮದ್ವೆನ ಕ್ಯಾನ್ಸಲ್ ಮಾಡೋ ಹಾಗೆ ಮಾಡ್ಬಿಡೋಣ ಹೇಳ್ತಿದ್ದಾಗೆ ನಿನ್ನೆ ಅಮ್ಮ ಮಗಳಿಗೆ ಈ ಐಡಿಯಾ ಕರೆಕ್ಟ್ ಅಂತ ಅನ್ಸುತ್ತೆ.
ಇನ್ನು ಅಪೇಕ್ಷಾ ಅವರು ಅಂಜು ಮತ್ತೆ ದೇವಯಾನಿ ಮುಖನ ನೋಡ್ಬಿಟ್ಟು, ಅಂಜು ಅವಾಗ ನೀನ್ ಅನ್ಕೊಂಡಿರೋ ದಾರಿ ಸುಲಭ ಆಗುತ್ತೆ ಅಲ್ವಾ ಅಂತಿದ್ದಾಗೆ ಅಂಜು ಫುಲ್ ಖುಷಿಲಿ ಡ್ರಿಂಕ್ಸ್ ನ ಕುಡಿತಾರೆ. ಇನ್ನು ದೇವಯಾನಿ ಅವ್ರನ್ನ ನೋಡಿದಂತಹ ಅಪೇಕ್ಷಾ ಅವರು ನಗ್ತಾ ಇರ್ತಾರೆ. ದೇವಯಾನಿ ಅವರು ಕೂಡ ಈ ಒಂದು ಐಡಿಯಾ ಕರೆಕ್ಟ್ ಆಗಿದೆ ಅನ್ನೋ ಒಂದು ಸೂಚನೆಯನ್ನ ತನ್ನ ಮುಖದಲ್ಲಿ ತೋರಿಸ್ತಾ ಇರ್ತಾರೆ. ಇನ್ನು ಅಂಜು ಅವರು ಫುಲ್ ಓವರ್ ಆಗಿ ಡ್ರಿಂಕ್ಸ್ ನ ಕುಡಿದು ಈ ಕಡೆ ಬೀಗ್ತಾ ಇರ್ತಾರೆ. ಇನ್ನು ಈ ಕಡೆ ರೆಸಾರ್ಟ್ ಹತ್ರ ಸತ್ಯಣ್ಣನ್ಗೆ ಕಾಲ್ ಮಾಡ್ಕೊಂಡು ಬಂದಿರ್ತಾರೆ ಅಜಿತ್ ಅವರು. ಇನ್ನು ಫೋನ್ ಕಾಲಲ್ಲಿ ಹೇಳಿ ಸತ್ಯಣ್ಣ. ಸತ್ಯ ಅವರು, ಅಜಿತ ಅಜಿತ ಅಜಿತ, ದಯವಿಟ್ಟು ಕ್ಷಮೆ ಇರಲಿ ಮಾರಯ್ಯ, ಇಷ್ಟೊತ್ತಲ್ಲಿ ಮಾಡಿ ಸುಮ್ಮನೆ ತೊಂದರೆ ಕೊಡ್ತಾ ಇದ್ದೀನಿ. ಅಜಿತ್ ಅವರು, ಡಿಸ್ಟರ್ಬೆನ್ಸ್ ಏನು ಇಲ್ಲ ಸತ್ಯಣ್ಣ, ಹೇಳಿ ಅಂತಿದ್ದಾಗೆ ಸತ್ಯ ಅವರು, ಬಂತು ನಿಮ್ಮ ಹನಿಮೂನ್ ಕತೆ ಅಂತಿದ್ದಾಗೆ ಅಜಿತ್ ಅವರು, ಅಯ್ಯೋ ಬಗ್ಗೆ ಏನ್ ಕೇಳ್ತೀರಾ ಸತ್ಯಣ್ಣ, ಸೂಪರ್ ಆಗಿ ನಡೀತಾ ಇದೆ, ಜಾಗ ಒಂದ್ ಬದಲಾಗಿದೆ, ಮಿಕ್ಕಿದ ಏನು ಬದಲಾಗಿಲ್ಲ, ಎಲ್ಲ ಸೂಪರ್ ಅಷ್ಟೇ ಅಂತಾರೆ. ಇನ್ನು ಸತ್ಯ ಅವರು, ಅಜಿತ ಈ ಒಂದು ಮಾತನ್ನೇ ನೀನ್ ಎಷ್ಟು ಸತಿ ಹೇಳಿ ಹೇಳಿ ಸುಮ್ನೆ ತಲೆ ಕೆಡ್ಸ್ಕೊತೀಯ ಹೇಳು, ಇಬ್ರು ಮಧ್ಯೆ ಸಿಗಾಕೊಂಡು ನನ್ ತಲೆ ಕೆಟ್ಟು ಮೊಸರು ಗಡಿಗೆ ಆಗ್ಬಿಟ್ಟಿದೆ. ಇದ್ಮೇಲೆ ನಾವ್ ಹೇಳಿದ್ದನ್ನ ನೀವಿಬ್ರು ಸರಿಯಾಗಿ ಮಾಡ್ತಾ ಇಲ್ವಲ್ಲ, ಅದೇ ಬೇಜಾರ್ ನನಗೆ. ನೋಡು, ಇನ್ನೂ ಸಹ ತಡ ಮಾಡ್ಬೇಡ, ಆದಷ್ಟು ಬೇಗ ನಿನ್ ಮನ್ಸರ ಭಾವನೆಗಳನ್ನ ನೀನು ಭೂಮಿ ಹತ್ರ ಹೇಳಲೇಬೇಕು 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 ಅಂತ ಸತ್ಯ ಅವ್ರು ಹೇಳೋ ಮಾತನ್ನ ಕೇಳಿಸ್ಕೊಂಡಂತ ಅಜಿತ್ ಅವರು, ನೋಡಿ ಸತ್ಯಣ್ಣ ನೋಡಿ ಸತ್ಯಣ್ಣ, ಕಟ್ಕಟ್ಟೆ ಮೇಲೆ ಹತ್ತಿ ಕಟ್ಕಟ್ಟೆ ಒಳಗೆ ನಿಂತ್ಕೊಂಡು ಭಗವದ್ಗೀತೆ ಬುಕ್ ನ ಮುಟ್ಟಿ ಸತ್ಯವನ್ನೇ ಹೇಳುತ್ತೇನೆ ಸತ್ಯವನ್ನೇ ಹೇಳ್ತೇನೆ ಅಂತ ಹೇಳಿ ಏನು ಹೇಳುವುದಿಲ್ಲ, ನಾನು ಹೇಳುವುದೆಲ್ಲ ಸತ್ಯ ಅಂತ ಹೇಳುವಷ್ಟು ಈಸಿ ಅಂತ ಅನ್ಕೊಂಡ್ಬಿಟ್ರಾ ಪ್ರೀತಿನ ಭೂಮಿಗೆ ಹೇಳ್ಕೊಳ್ಳೋದು ಅಂತಿದ್ದಾಗೆ ಸತ್ಯ ಅವರು, ಏನೋಪ್ಪ ನೀವಿಬ್ರೇ ಇರ್ತೀರಾ ಅಂತ ಹೇಳ್ಬಿಟ್ಟು ಒಂದು ಸಲಿಗೆಲಿ ನಾನ್ ನಿನಗೆ ಹೇಳ್ದೆ ಅಷ್ಟೇ. ಏನಪ್ಪ ಇದೊಂದು ಸುವರ್ಣ ಅವಕಾಶ, ಹೆಚ್ಚು ಸಮಯನ ನೀನು ವ್ಯರ್ಥ ಮಾಡ್ಬೇಡ, ವ್ಯರ್ಥ ಮಾಡಿದಷ್ಟು ಇದೇ ಅಪಾಯ ಆಗುತ್ತೆ, ಬೇಗ ಹೇಳ್ಬಿಡು. ನಿನ್ನ ಹೃದಯಕ್ಕೂ ಮತ್ತೆ ಅವಳ ಹೃದಯಕ್ಕೂ ನಿನ್ ಮನ್ಸಲ್ಲಿರೋ ವಿಚಾರನ ಹಚ್ಚಿಡ್ದೆ ಬಚ್ಚಿಡ್ದೆ ಹೇಳಿದ್ರೆ ನಿರಾಳ ಅಂತ ಅನ್ಸುತ್ತೆ ಇಬ್ರು ಮನ್ಸಿಗೂ. ಅವರು, ಇಲ್ಲ ಸತ್ಯಣ್ಣ, ಹಾಗೆಲ್ಲ ಹೇಳೋದಿಕ್ಕಾಗಲ್ಲ, ನಾನು ಭೂಮಿಗೆ ಭಾಗ್ಯಮೋಹನ ರಿಲೀಸ್ ಮಾಡಿಸ್ತೀನಿ ಅಂತ ಮಾತು ಕೊಟ್ಟಿದ್ದೀನಿ. ಈಗ ನಾನು ನನ್ನ ಪ್ರೀತಿನ ಹೇಳ್ಕೊಳ್ಳೋದ್ರಿಂದ ಅವಳು ಬ್ಲಾಂಕ್ ಆಗ್ಬೋದು, ಧರ್ಮ ಸಂಕಟ ಫೀಲ್ ಆಗ್ಬೋದು. ಇನ್ನು ಅವ್ರ ಸಾಕು ತಾಯಿ ಭಾಗ್ಯಮ್ಮ ರಿಲೀಸ್ ಆದ್ಮೇಲೆ ನನ್ ಮನ್ಸಲ್ಲಿರೋ ಪ್ರೀತಿನ ನಾನು ಭೂಮಿ ಹತ್ರ ಹೇಳ್ಕೊತೀನಿ, ಸರಿ ಅಂತ ಅನ್ಸುತ್ತೆ ನನಗೆ. ಸತ್ಯ ಅವರು, ನಿನ್ಗೆ ಅದೇ ಸರಿ ಅಂತ ಅನ್ಸುತ್ತೆ ಅಂದ್ರೆ ನಾನ್ ನಿನ್ಗೆ ಹೇಳಿ ಏನ್ ಪ್ರಯೋಜನ ಇದೆ ಹೇಳು, ಹೇಗ್ ಅನ್ಸುತ್ತೋ ಹಾಗೆ ಮಾಡು, ಆದ್ರೆ ಒಂದ್ ಮಾತನ್ ಮಾತ್ರ ನಿನ್ ತಲೆಯಲ್ಲಿ ಇಟ್ಕೋ, ಹೋದ್ ಕೆಲ್ಸ ಸಕ್ಸಸ್ ಆಗ್ಬೇಕು ಅಂತ ಅಂದ್ರೆ ನೀನು ಹನಿಮೂನ್ನ ತುಂಬಾ ಎಂಜಾಯ್ ಮಾಡ್ಬೇಕು ಅಷ್ಟೇ ನೀನು ಅಂತಿದ್ದಾಗೆ ಅಜಿತ್ ಅವರು, ಅಯ್ಯೋ ಸತ್ಯಣ್ಣ ಸತ್ಯಣ್ಣ, ಇದು ನಮ್ಗೆ ಹನಿಮೂನ್ ಅಲ್ಲ, ನಮ್ಮಿಬ್ರು ಮಧ್ಯ ಇರುವಂತಹ ಒಂದು ಜುಂಬೋಲೆ ಜುಂಬೋ ಡಿಸ್ಟೆನ್ಸ್. ಸತ್ಯ ಅವರು, ಹೌದೌದಪ್ಪ, ನಾನ್ ಮತ್ತೆ ಸಿಗ್ತೀನಿ ಆಯ್ತಾ ಅಂತ ಹೇಳಿದಾಗ ಅಜಿತ್ ಅವರು ಬಾಯ್ ಸತ್ಯಣ್ಣ ಅಂತ ಹೇಳಿ ಫೋನ್ ಕಾಲ್ ನ ಕಟ್ ಮಾಡ್ತಾರೆ. ಇನ್ನು ಸತ್ಯ ಅವರು ಕೂಡ ಫೋನ್ ಕಾಲ್ ನ ಕಟ್ ಮಾಡ್ತಾರೆ. ಅಜಿತ್ ಅವ್ರು ನಿಂತಲ್ಲೇ ಸ್ವಲ್ಪ ಯೋಚನೆ ಮಾಡ್ತಾ ಇರ್ತಾರೆ. ಇನ್ನು ಈ ಕಡೆ ಅಶ್ವಿನಿ ಅವರು ತನ್ನ ಫೋನಿಗೆ ಬಂದಿರುವಂತಹ ಫೋಟೋನ ಫ್ರೇಮ್ ಹಾಕ್ಸಿ ದೊಡ್ಡದಾಗಿ ಮಾಡಿ ಅದನ್ನ ಶಾರದಾ ಇರುವಂತಹ ಜಾಗದಲ್ಲಿ ನೇತ್ ಹಾಕಿ "ನೆನಪುಗಳ ಮಾತು ಮಧುರ" ಅಂತ ಹೇಳ್ಬಿಟ್ಟು ಸಾಂಗ್ ಆಡ್ಕೊಂಡು ಅಂತಹ ಅವ್ರ ಅಸಿಸ್ಟೆಂಟ್ ಗಳಿಗೆ ಹೇಳ್ತಾರೆ, ಹೇ ನಿಮ್ಗೆ ಏನಾದ್ರೂ ನೆನಪು ಹೇಗ್ ಮೂಡುತ್ತೆ ಅಂತ ಗೊತ್ತಾ, ಗೊತ್ತಿಲ್ವಾ, ಹೋಗ್ಲಿ ಬಿಡಿ ಅಂತ ಹೇಳಿ ಆ ಫೋಟೋ ಮುಂದೆ ಹೋಗಿ ಮತ್ತೆ ನೆನಪುಗಳ ಮಾತು ಮಧುರ ಗೊತ್ತಾ, ಈ ನೆನಪಿಗೆ ಏನ್ ಶಕ್ತಿ ಇದೆ ಅಂತ. ಹಳೆ ಘಟನೆಗಳಿಗೆ ಹೊಸ ಸ್ಟೋರಿನ ಆಡ್ ಮಾಡಿದ್ರು ಕೂಡ ಒರಿಜಿನಲ್ ಕತೆನ ಮರೆಯೋದಿಕ್ಕೆ ಆಗೋದೇ ಇಲ್ವಂತೆ.
ಅಂತ ಅಲ್ಲಿರೋರೆಲ್ಲ ಕೇಳ್ಬಿಟ್ಟು, ನಿಮಗೆಲ್ಲ ಅದೆಲ್ಲ ಅರ್ಥ ಆಗೋದಿಲ್ಲ ಬಿಡಿ, ಹೇಳೋದ್ರನ್ನ ಮಾತ್ರ ಕರೆಕ್ಟಾಗಿ ನೀವೆಲ್ಲರೂ ನೆನ್ಪಿಟ್ಕೊಬೇಕು, ಗೊತ್ತಾಯ್ತಾ ಅಂತಿದ್ದಾಗೆ ಅಲ್ಲಿರೋರು ಒಬ್ರು ಮುಖನ ಒಬ್ರು ನೋಡ್ಕೋತಾ ಇರ್ತಾರೆ.
ನಿಮ್ಗಿದೆಲ್ಲ ಅರ್ಥ
ಬರ್ತೀನಿ ಅಂತ ಹೇಳ್ಬಿಟ್ಟು ಅವರು ಅಲ್ಲಿಂದ ಹೋಗ್ತಾರೆ. ಒಳಗಡೆ ಹೋಗ್ಬಿಟ್ಟು ಶಾರದಾ ಅವ್ರನ್ನ ಕರ್ಕೊಂಬಂದು ಈ ಕಡೆ ಫೋಟೋ ಮುಂದೆ ನಿಲ್ಲಿಸ್ತಾರೆ. ಈ ಕಡೆ ಬಾ ಅಂತ ಹೇಳಿ ಅಶ್ವಿನಿ ಅವರು ಕರ್ಕೊಂಬಂದು ತುಂಬಾ ಉಪಾಯವಾಗಿ ಅವ್ರನ್ನ ಕರ್ಕೊಂಬಂದು ಅಲ್ಲೇ ಕೂರ್ಸ್ಬಿಟ್ಟು, ಕೂತಿರ್ರಿ ತಿಂಡಿ ತರ್ತೀನಿ ಅಂತ ಹೇಳ್ಬಿಟ್ಟು ಅಶ್ವಿನಿ ಅವರು ಅಲ್ಲಿಂದ ಹೋಗ್ತಾರೆ ತಿಂಡಿ ತರೋದಿಕ್ಕೆ ಅಂತ ಹೇಳಿ. ಹೈಡ್ರಾಮಾನ ಕ್ರಿಯೇಟ್ ಮಾಡಿರುವಂತಹ ಅಶ್ವಿನಿ ಅವರು ಸೈಲೆಂಟ್ ಆಗಿ ಹೋಗ್ಲೋ ಬೇಡವೋ ಅಂತ ಈ ಕಡೆ ಶಾರದಾ ಅವ್ರು ನೋಡ್ಕೊಂಡು ಹೋಗ್ಬೇಕಾದ್ರೆ ಶಾರದಾ ಅವ್ರ ಕಣ್ಣಿಗೆ ತನ್ನ ಗಂಡ ಮನಸ್ವಿನಿ ಮತ್ತೆ ಅವ್ರ ಫೋಟೋ ಅವ್ರ ಕಣ್ಣಿಗೆ ಬೀಳುತ್ತೆ. ಅದನ್ನ ಸೂಕ್ಷ್ಮವಾಗಿ ಗಮನಿಸ್ತಿರೋಂತಹ ಶಾರದಾ ಅವರು ಹಿಂದಿನ ಕಹಿ ಘಟನೆಗಳನ್ನೆಲ್ಲ ನೆನ್ಪು ಮಾಡ್ಕೋತಾರೆ. ಶ್ರವಣ ಅವ್ರ ಜೊತೆ ಅವರು ಕಾಲ ಕಳೆದಿರೋದು, ಅದೇ ರೀತಿ ದೇವಸ್ಥಾನದಲ್ಲಿ ತನ್ನ ಮಗಳು ಮನಸ್ವಿನಿ ಜೊತೆ ಆಟ ಆಡಿರೋದು ಎಲ್ಲನೂ ನೆನ್ಪು ಮಾಡಿಕೊಂಡು ಈ ಕಡೆ ಎದ್ದು ನಿಂತ್ಕೊಂಡು, ಮತ್ತೆ ಶಾರದಾ ಅವರು ತನ್ನ ಗಂಡ ಶ್ರವಣ್ ಕಾಲ್ಗೆ ಬಿದ್ದು ಆಶೀರ್ವಾದ ತಗೊಂಡಿದ್ದು ಎಲ್ಲನೂ ಸಹ ನೆನ್ಪು ಮಾಡಿಕೊಂಡು ಆ ಫೋಟೋ ಮುಂದೆ ಹೋಗಿ ನಿಂತ್ಕೊಂಡು ಮನಸ್ವಿನಿ ಫೋಟೋನ ಭಾವಚಿತ್ರನ ಮುಟ್ಟಿ, ಇನ್ನು ದೇವಸ್ಥಾನದಲ್ಲಿ ಅವ್ರನ್ನ ಎತ್ಕೊಂಡು ಗಿರಿಗಿಟ್ಲೆ ಆಡಿಸಿರುವಂತಹ ಸಂದರ್ಭನ ನೆನಪು ಮಾಡ್ಕೊಂಡಂತಹ ಶಾರದಾ ಅವರು ತುಂಬ ಅಂದರೆ ತುಂಬಾ ಖುಷಿಗೆ ಒಳಗಾಗಿ ತನ್ನ ಗಂಡನ ಜೊತೆ ಇದ್ದಂತಹ ಸಮಯ, ಇನ್ನು ಶ್ರವಣ್ ಅವರು ಶಾರದಾ ಅವ್ರ ಕಾಲ್ಗೆ ನಮಸ್ಕಾರ ಮಾಡ್ಕೊಂಡಿದ್ದು ಎಲ್ಲನೂ ನೆನಪು ಮಾಡಿಕೊಂಡು, ಮನಸ್ವಿನಿಗೆ ಊಟ ತಿನ್ಸಿರೋದನ್ನು ಸಹ ನೆನಪು ಮಾಡಿಕೊಂಡು, ಅದೇ ರೀತಿ ದೇವಯಾನಿ ಅಟ್ಯಾಕ್ ಮಾಡಿದಾಗ ಮನಸ್ವಿನಿನ ಎತ್ಕೊಂಡೋಗು ಒಂದು ಮರದ ಕೆಳಗಡೆ ಹೌಸಿ ಕೂರಿಸಿ ಇಲ್ಲೇ ಕೂತಿರು ಪುಟ ಅಂತ ಹೇಳಿದ್ದು ಎಲ್ಲವನ್ನು ಸಹ ನೆನಪು ಮಾಡಿಕೊಂಡು ಅವರು ಮಾತನ್ನ ಬರ್ಸ್ಕೊಳೋ ಪ್ರಯತ್ನನ ಮಾಡಿ ಬಾ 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 ಅಂತ ಅಂತ ಹೇಳ್ಬಿಟ್ಟು ಕನ್ವರ್ಸ್ತಾ ಇರ್ತಾರೆ ಮನಸ್ವಿನಿ ಫೋಟೋ ಮೇಲೆ ಕೈ ಇಟ್ಟು. ಈ ಕಡೆ ಪ ಪ ಪ ಪುಟಾಣಿ ಅಂತ ಹೇಳೋ ಮಾತನ್ನ ಕೇಳಿಸ್ಕೊಂಡಂತಹ ಅಶ್ವಿನಿ ಶಾಕ್ ಆಗ್ತಾರೆ. ಇನ್ನು ಮತ್ತೆ ಇನ್ನೊಂದ್ಸರಿ ಆ ಫೋಟೋ ಮೇಲೆ ಕೈ ಇಟ್ಟಂತಹ ಶಾರದಾ ಅವರು ಪುಟಾಣಿ ಅಂತ ಹೇಳಿ ಕೂಗ್ತಾರೆ. ಪುಟಾಣಿ ಅಂತ ಅಂತಿದ್ದಾಗೆ ಈ ಕಡೆ ಶಾರದಾ ಅವ್ರ ಮಾತನ್ನ ಕೇಳಿ ದೇವಯಾನಿ ಸಾರಿ ಅಶ್ವಿನಿ ಅವರಿಗೆ ತುಂಬಾ ಅಂದರೆ ತುಂಬಾನೇ ಶಾಕ್ಗೆ ಒಳಗಾದ ರೀತಿ ನಿಂತ್ಕೋತಾರೆ. ಅಲ್ಲೇ ಇರೋಂತಹ ಅವ್ರ ಚೇಳಗಳು ಸಹ ಒಂದು ರೀತಿ ನೋವಾಗೋ ರೀತಿ ನಿಂತ್ಕೋತಾರೆ. ಇನ್ನು ಈ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತೆ. ಮುಂದಿನ ಭಾಗದಲ್ಲಿ ಏನಾಗುತ್ತೆ ಅಂತ ನಾವು ನೋಡೋದಾದ್ರೆ,
ಒಂದು ಮುಖ್ಯವಾದ ವಿಷಯನ ಮಾತಾಡೋದಕ್ಕೆ.
ಓ, ಏನ್ ಬಾಬಾ ಅದು?
ಈಗಷ್ಟೇ ಋತಿಕ್ ತಂದೆ ಹತ್ರ ಫೋನಲ್ಲಿ ಮಾತಾಡಿದ್ರು. ನಮ್ ಸ್ವೀಟಿನ ನೋಡಿ ಋತಿಕ್ ಅವಳ ಪ್ರೀತಿಲಿ ಮುಳುಗೋಗಿದ್ದಾನಂತೆ.
ಹಾಗೆ ನಿಶ್ಚಿತಾರ್ಥಕ್ಕೆ ಜಾಸ್ತಿ ಟೈಮ್ ಇಲ್ಲ, ನಾವೆಲ್ಲ ಫಾಸ್ಟ್ ಆಗಿ ಕೆಲಸ ಶುರು ಹಚ್ಕೋಬೇಕು. ಒಡವೆ ಮತ್ತೆ ಜವಳಿ ನಾನ್ ನೋಡ್ಕೊಂತೀನಿ. ಲಚ್ಚಿ, ಅಡಿಗೆ ಅವರು ಶಾಮಿನ ಅವ್ರದೆಲ್ಲ ನಿನ್ ಇನ್ಚಾರ್ಜ್.
ಪ್ಲೀಸ್ ದೊಡಪ್ಪ, ಎಂಗೇಜ್ಮೆಂಟ್ ಬೇಡ.
ಇನ್ನು ಶಾಕಲ್ಲಿರುವಂತಹ ಅಂಜು ಅವರು ಎಂಗೇಜ್ಮೆಂಟ್ ಬೇಡ ಅಂತ ಹೇಳ್ತಿದ್ದಾಗೆ ಮನೆ ಒಂದು ರೀತಿ ಶಾಕ್ ಆಗುತ್ತೆ. ಇನ್ನು ಈ ಸಂಚಿಕೆಯ ಪೂರ್ತಿ ವಿಡಿಯೋವನ್ನು ನಾವು ನಾಳೆಯ ಸಂಚಿಕೆಯಲ್ಲಿ ನೋಡೋಣ. ಸೊ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಕಮೆಂಟ್ ಮಾಡಿ. Thank you for watching.